ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಚಾರದಲ್ಲಿ ನವರಾತ್ರಿ ಗೊಂಬೆಯ ಹಬ್ಬದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ನವರಾತ್ರಿ ಗೊಂಬೆ ಗೊಂಬೆ ಹಬ್ಬ ದಕ್ಷಿಣ ಭಾರತದ ವಿಶೇಷ ಸಂಪ್ರದಾಯ. ವಿಶೇಷವಾಗಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶಗಳಲ್ಲಿ ಈ ಹಬ್ಬನ ಬಹಳ ಪ್ರಸಿದ್ಧ. ನವರಾತ್ರಿ ಗೊಂಬೆ ಹಬ್ಬ. ನವರಾತ್ರಿ ಒಂಬತ್ತು ದಿನಗಳಲ್ಲಿ ಮನೆ ಮನೆಗಳಲ್ಲಿ ಗೊಂಬೆಗಳನ್ನ ಮೆಟ್ಟಿಲು ಹಾಕಿ ಅಲಂಕರಿಸುತ್ತಾರೆ. ಇದು ದೇವಿ ಶಕ್ತಿ, ಸೃಷ್ಟಿ ಶಕ್ತಿ ಮತ್ತು ಸಾಂಪ್ರದಾಯಿಕ ಪರಂಪರೆ. ಇನ್ನು ಗೊಂಬೆ ಹಬ್ಬಿಸುವ ವಿಧಾನ: ಮೆಟ್ಟಿಲು ಹಾಕುವುದು ಮೂರು, ಐದು, ಏಳು, ಒಂಬತ್ತು ಮೆಟ್ಟಿಲುಗಳನ್ನ ಮರ ಅಥವಾ ಪ್ಲಾಸ್ಟಿಕ್ ಬೋರ್ಡ್ಗಳಿಂದ ಹಾಕಲಾಗುತ್ತದೆ. ದೇವಿಯ ವಿಗ್ರಹ: ಮೇಲಿನ ಮೆಟ್ಟಿಲಿನಲ್ಲಿ ದುರ್ಗಾ, ಲಕ್ಷ್ಮಿ, ಸರಸ್ವತಿ ಮುಂತಾದ ದೇವರ ಪ್ರತಿಮೆ ಇಡಲಾಗುತ್ತದೆ. ಮೇಲಿನ ಮೆಟ್ಟಿಲಿನಲ್ಲಿ ದುರ್ಗಾ, ಸರಸ್ವತಿ ಮುಂತಾದ ದೇವರ ಪ್ರತಿಮೆಗಳನ್ನು ಇಟ್ಟಂತೆ ಹಾಗೆ ಗೊಂಬೆಯ ಅಲಂಕಾರಿಕ ಕೆಳಗಿನ ಮೆಟ್ಟಿಲುಗಳಲ್ಲಿ ವಿಭಿನ್ನ ಗೊಂಬೆಗಳು, ಸಾಮಾಜಿಕ ಜೀವನದ ದೃಶ್ಯಗಳು, ಮದುವೆ, ಹಳ್ಳಿ ಜಾತ್ರೆ, ರೈತ ಮಾರುಕಟ್ಟೆಯನ್ನ ಇಡಲಾಗುತ್ತದೆ. ಅಡಿಕೆ ಕುಂಬಳಕಾಯಿ ಹಬ್ಬ ಅಂದರೆ ಮದುವೆ, ಕೃಷಿ ಅಥವಾ ಹಳ್ಳಿಯ ಜೀವನದ ಗೊಂಬೆಗಳ ಮೂಲಕ ಸಮಾಜದ ಪ್ರತಿರೂಪ ತೋರಿಸಲಾಗುತ್ತದೆ. ಸಂಜೆ ಪೂಜೆ: ಪ್ರತಿದಿನ ಆರತಿ ಮಾಡಿ ಮಹಿಳೆಯರು ಸಾಂಪ್ರದಾಯಿಕ ಹಾಡುಗಳನ್ನು ಹಾಡುತ್ತಾರೆ. ಅತಿಥಿಗಳಿಗೆ ಹಲಸು, ಬೇಳೆಕಾಯಿ, ಸಕ್ಕರೆ ಉಂಡೆ ಇತ್ಯಾದಿ ಕೊಡುವ ಸಂಪ್ರದಾಯ. ಗೊಂಬೆಯ ಮಹತ್ವ: ಸೃಷ್ಟಿ ಶಕ್ತಿ ಆರಾಧನೆ. ಗೊಂಬೆಗಳು ಜೀವನದ ಸೃಷ್ಟಿ, ಪ್ರಪಂಚದ ಸೌಂದರ್ಯ ಹಾಗೂ ಸಮೃದ್ಧಿಯ ಸಂಕೇತ. ಕಲೆ, ಸಂಸ್ಕೃತಿ ಸಂಸ್ಕರಣೆ: ಪುರಾಣ ಕಥೆಗಳು ಜೀವನದ ಗೊಂಬೆಗಳ ಮೂಲಕ ಮಕ್ಕಳಿಗೆ ತಿಳಿಸುತ್ತದೆ. ಸಾಮಾಜಿಕ ಬಾಂಧವ್ಯ: ಮನೆ ಮನೆಗಳಲ್ಲಿ ಮಹಿಳೆಯರು ಹೋಗಿ ಹಬ್ಬದ ಆಹ್ವಾನ ನೀಡುವುದು, ಸ್ನೇಹ ಸಂಬಂಧ ಬೆಳೆಸುವುದು. ಸರಳವಾಗಿ ಹೇಳುವುದಾದರೆ, ನವರಾತ್ರಿ ಗೊಂಬೆ ಎಂದರೆ ಭಕ್ತಿ, ಕಲೆ, ಸಂಸ್ಕೃತಿ ಹಾಗೂ ಸಾಮಾಜಿಕದ ಒಂದು ಪ್ರತಿಬಿಂಬವಾಗಿದೆ. ಸ್ನೇಹಿತರೆ, ಇನ್ನಷ್ಟು ವಿಚಾರದೊಂದಿಗೆ ನಿಮ್ಮೊಂದಿಗೆ ನಾನಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.